ಪ್ರಾರಂಭದ ಹಬ್ಬ ಈ ಭೂಮಿಯ ಒಡೆಯನಾದ ನಾಗನಿಗೆ ತನುವನ್ನು ಎರೆಯುವುದರ ಮುಖಾಂತರ ಹಬ್ಬದ ಸಂಭ್ರಮ ಪ್ರಾರಂಭ ಆಗಿದೆ. ಸಂಕೇತ ನಮ್ಮ ದೇಶದಲ್ಲಿ ಸಂಪತ್ತನ್ನು ಗೋವಿನಿಂದಲೇ ಸಂಪತ್ತನ್ನು ಗುರುತಿಸಿರುವಂಥದ್ದು. ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಈ ಸಂಪತ್ತನ್ನು, ಈ ಸಂಸ್ಕೃತಿಯನ್ನು, ಈ ಪರಂಪರೆಯನ್ನು, ಈ ಮಣ್ಣನ್ನು, ಇದೆಲ್ಲದರ ರಕ್ಷಣೆ ಕೂಡ ನನ್ನ ಜವಾಬ್ದಾರಿ. ಇದ್ಯಾವುದು ನಾವು ಆಚರಣೆ ಮಾಡಿರುವಂಥದ್ದಲ್ಲ, ನಡ್ಕೊಂಡು ಬಂದಿರುವಂಥದ್ದು. ಶ್ರಾವಣ ಹುಣ್ಣಿಮೆಯ ಹೊತ್ತು ಯಾವುದನ್ನು ನಾವು ಪೂಜೆ ಮಾಡಿದ್ದೆವು, ಯಾವುದನ್ನು ಆರಾಧನೆ ಮಾಡಿದೆವು, ಯಾವುದನ್ನು ಶ್ರದ್ಧೆ ಭಕ್ತಿಯಿಂದ ನಾವು ಪೂಜಿಸಿದೆವು, ಇದೆಲ್ಲದರ ರಕ್ಷಣೆ ನನ್ನ ಜವಾಬ್ದಾರಿ ಎನ್ನುವ ದೃಷ್ಟಿಯಿಂದ ನಾವು ಕಂಕಣಬದ್ಧರಾಗ್ತೇವೆ. ಶ್ರಾವಣ ಹುಣ್ಣಿಮೆಯ ಹೊತ್ತು ರಾಖಿಯನ್ನು ಕಟ್ತೀವಿ. ಈ ಧರ್ಮ, ಈ ಸಂಸ್ಕೃತಿ, ಈ ಪರಂಪರೆ ಇದೆಲ್ಲದರ ಉಳಿಸುವ ಜವಾಬ್ದಾರಿ ಕೂಡ ನನ್ನದು. ಇದನ್ನು ಪೂಜೆ ಮಾಡಿದ್ದೇವೆ ಇವತ್ತು. ಸಂಪತ್ತನ್ನು ಭೂಮಿಯ ಒಡೆಯನಿಗೆ ಸಮ.
ಮಹಾಲಕ್ಷ್ಮೀ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಅವು ದಾರ ನಿಕಲ್ ಕೈ ಕಟ್ಟೊಂಡ್ರಂಡದೆ ದೇವರಿಗೆ ಪೂಜೆಗೆ ದೀನಂಜಿತ್ರೇನ ಕಟ್ಟದು ಐದು ಬೊಕ್ಕ ಗಿಚ್ಚಾವರೆ ಕುಡೊಂದು. ಮಂಗಲಂ ಭಗವಾನ್ ವಿಠಲ ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ. ಓಂ ಅರುಣಕಮಲಸಂತಾನಧ್ವಜ ಪುಣ್ಯವರ್ಣ ಕರಕಮಲದ್ವೇಷ ಭೀತಿಯುಗ್ಮ ಜಾತಾ ಮಣಿಮಕುಟ ವಿಚಿತ್ರಾ ಭವತು ಭುವನಮಾತಾ ಸುತಂ ಶ್ರೀ ಶ್ರೀ ನಮಃ.
ಮಾತ ಜೋಕುಲು ಬಾಲೆರ್ದಾವರ ಆ ಜೋಕುಲು ಎಡ್ಡೆ ರೀತಿ ಮಾತ ಎಡ್ಡೆ ರೀತಿ ಮಾತ ಶ್ರೇಯಸ್ಸನ್ನು ಪಡೆಯುವುದು ಅತ್ನ ಅಕ್ಲ ಆ ಒಂಜಿ ಅಕ್ಲ ಅಕ್ಲ ಮನ್ಪಂಜ ವೃತ್ತಿನ ಮಾತ ಬೋಡಾಪಂಜ ಶ್ರೇಯಸ್ಸು ಮಾತ ಪಡೆಯುವುದು ಪನ್ಪಂಚಿನ ಇರಾದೆ ಉಂಡ ಮಾತ ಆ ಒಂಜಿ ಭಾಗವಹಿಸ ಪರೆಯಾವು. ಅವಾಗ ನಮ್ಮ ನಮ್ಮ ಕಷ್ಟಗಳಾದ ಉಂಡ ಐ ಪೂರ ವರಮಹಾಲಕ್ಷ್ಮೀ ದೇವರ ಪರಿಹಾರ ಉಂಪಾದದ್ದು, ಕಷ್ಟಗಳನ್ನು ದೂರ ಉಂಪಾದದ್ದು, ನಮ್ಮ ನಮ್ಮ ಇಷ್ಟಾರ್ಥರಾದ ಉಂಡ ಐ ಮಾತ ನೆರವೇರಿಸಾದ ಅಂತ ಅಪ್ಪ ಮಾತ ಪೂಜೆ ಮಾತ ಒಂದು ಮಾತು ನಾಂಡ ಐದಾದ್ರ ನಂದು ಬೋಡಾಪಂಚಿನ ಶ್ರೇಯಸ್.
ಕೈ ಮುಗಿಲವೇ ಪುಷ್ಪಾಂಜಲಿ ಅಡಿಗೆ ತಿರ್ತು ಬಿಟ್ಪುಣವೇ ಬಿಡ್ತು ಕೈ ಮುಗಿಲೆ. ತತ್ಸರ್ವಂ ಬ್ರಹ್ಮಾರ್ಪಣಂ ಭವತು. ಇತಃ ಪೂರ್ವಂ ಪ್ರಾಣಬುದ್ಧಿಃ ಧರ್ಮಾಧಿಕರದಃ ಕಲಶಕೀರ್ತಿಮಾಯುಶ್ಚ ಪ್ರಜ್ಞಾಮೇಧಾಂ ತ್ರ್ಯಂಬಕಂ ಯೋಗ್ಯತಾ ಪಾಪಹಾನಿ.
ಅವೇ ಹಿರಣ್ಯಗರ್ಭಗರ್ಭಸ್ಥಂ ಕಿಂವಾಬ್ಧೋ ಅನಂತ ಪುಣ್ಯವಲದ ಶಾಂತಿ ಪ್ರೇಕ್ಷಮೇ ಪ್ರೇಕ್ಷ ಮಹಾಲಕ್ಷ್ಮಿ ಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು. ಫುಲ್ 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 ಅವೇ ಆವಾಗಿದ ಶ್ರೀ ಮಹಾಲಕ್ಷ್ಮೀ ನಮಃ. ಯಥಾ ಯಥಾಸ್ಥಾನ
ಇದೆ. ಹಿಂದೆ ಎಲ್ಲರೂ ದಾನ ಮಾಡಬೇಕಾದ್ರೆ ಗೋದಾನವನ್ನೇ ಮಾಡ್ತಾ ಇದ್ರು. ಲಕ್ಷ ಗೋದಾನಗಳು, ಕೋಟಿ ಗೋದಾನಗಳನ್ನು ಮಾಡ್ತಾ ಇದ್ರು. ಅಂದ್ರೆ ಗೋವು ಸಂಪತ್ತಿನ ಸಂಕೇತ. ಆ ಸಂಪತ್ತಿನ ಸಂಕೇತವಾದ ಹಾಲನ್ನು ಸಂಪತ್ತಿನ ಒಡೆಯನಿಗೆ ಎರೆಯುವುದರ ಮುಖಾಂತರ ನಾವು ನಾಗರ ಪಂಚಮಿಯನ್ನು ಆಚರಣೆ ಮಾಡಿದ್ದೇವೆ.
ಗೀತಾಹಂ ಭವ ಭವಭೀತಿಭಿಃ ದೋರಂಗ್ರ ಗೃಹ್ಣಾಮಿ ಕಮಲೆ ಮಮ ಪೀಠಪ್ರದಾ ಭಗವಾನ್ ಶ್ರೀ ವರಮಹಾಲಕ್ಷ್ಮೀ ನಮಃ. ಕೈ ಮುಗಿದವೇ. ಕಮಲೆ ಕಮಲೆ ದೋರರೂಪೇಣ ಸ್ಥಿತೆ ಸರ್ವ ಸರ್ವಾಘಹಾರಿಣಿ ಸಮಸ್ತ.
ಲಕ್ಷ್ಮಿ ನಮ್ಗೆಲ್ಲ ರೀತಿಯಲ್ಲೂ ಕೂಡ ಧ್ರುವನಿಗೆ ಮಾತು ಬರದೇ ಇದ್ದಾಗ ಧ್ರುವ ಅಂತ ಒಬ್ಬ ಬಾಲಕ ಇರ್ತಾನೆ, ಪ್ರಹ್ಲಾದನಾಗಿ ಅವನು ಸಹ ಐದು ವರ್ಷಕ್ಕೆ ಕಾಡಿಗೆ ಹೋಗಿ ಭಗವಂತನನ್ನು ಆರಾಧನೆ ಮಾಡ್ತಾನೆ. ಅದರಿಂದಾಗಿ ಆ ಅವನು ಐದು ವರ್ಷದಲ್ಲಿ ಭಗವಂತನ ದ್ವಾದಶಾಕ್ಷರ ಮಂತ್ರದ ವಾಸುದೇವ ಮಂತ್ರವನ್ನು ಆ ಸದ್ ಸಿದ್ಧಿ ಮಾಡಿ ಸ್ವಯಂ ಭಗವಂತನನ್ನೇ ಧ್ಯಾನಿಸಿಕೊಂಡ. ಅವನನ್ನು ಭಗವಂತನನ್ನು ನೋಡುವಾಗ ಅವನಿಗೆ ಮಾತೇ ಹೊರಡಲಿಲ್ಲ. ಆ ಅವನಿಗೆ ವಿಷ್ಣುವಿಗೆ ಗೊತ್ತಾಗ್ತದೆ, ನನ್ನನ್ನು ನೋಡಿ ಮಾತು ಹೊರಡ್ತಾ ಇಲ್ಲ ಅಂತ ತನ್ನ ಕೈಲಿದ್ದಷ್ಟಂತಹ ಶಂಖವನ್ನು ಕೊಂಡೋಗಿ ಅವನ ಕಪೋಲಕ್ಕೆ ಕೆನ್ನೆಗೆ ತಾಗಿಸ್ತಾನೆ. ಆಗ ಆ ಅವನಿಗೆ ಸ್ವಯಂ ಆ ಮಾತು ಬರ್ತದೆ ಅಂತ. ಅದರಿಂದಾಗಿ ಯಾಕೆ ಹೇಳಿದ್ರೆ ಶಂಖದಲ್ಲಿ ನಿತ್ಯ ಸನ್ನಿಧಾನ ಲಕ್ಷ್ಮಿಯ ಸನ್ನಿಧಾನ. ಅದಕ್ಕೋಸ್ಕರ ಶಂಖವನ್ನು ತುಳಿಬಾರ್ದು, ಶಂಖವನ್ನು ನೆಲದಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಸಾಲಿಗ್ರಾಮ ಸಾಲಿಗ್ರಾಮದಲ್ಲಿ ಹೇಗೆ ವಿಷ್ಣುವಿನ ನಿತ್ಯ ಸನ್ನಿಧಾನ ಇರ್ತದೆ, ಶಂಖದಲ್ಲಿ ಶಂಖದಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರ್ತದೆ. ಅದಕ್ಕೋಸ್ಕರವಾಗಿ ಅವನಿಗೆ ಮಾತು ಬಂದದ್ರಿಂದಾಗಿ ಮಾತು ಜ್ಞಾನದ ಸಂಕೇತ. ಅದರಿಂದಾಗಿ ಜ್ಞಾನಾಭಿಮಾನಿ ಕೂಡ ಲಕ್ಷ್ಮಿ ಅಂತ ಅದರಿಂದ ಸಿದ್ಧಿ ಆಗ್ತದೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಅದರಿಂದಾಗಿ ಅಂತಹ ಮಹಾಲಕ್ಷ್ಮಿಯನ್ನು ಉದ್ದೇಶವಾಗಿಟ್ಕೊಂಡು ಮಾಡಿದ ಪರಬ್ರಹ್ಮ ದೇವರೆಲ್ಲರಿಗೂ ಕೂಡ ಪರಮಾಶವನ್ನು ಅನುಗ್ರಹ ಮಾಡಲಿ. ಯಾರ್ಯಾರಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ ಅವರಿಗೆಲ್ಲ ವಿದ್ಯಾ ವಿದ್ಯಾಭಿಮಾನಿನಿಯಾಗಿ ವಿದ್ಯೆಯನ್ನು ಕೂಡ ಪ್ರಾಪ್ತ ಮಾಡಿಕೊಡಲಿ. ಸಕಲವಾದ ಸಂಪತ್ತುಗಳನ್ನು ಆರೋಗ್ಯವನ್ನು ಕೊಟ್ಟು ಇನ್ನು ಮುಂದೆ ಕೂಡ ಆ ಮಹಾಲಕ್ಷ್ಮಿಯನ್ನು ಆ ಆರಾಧನೆ ಈ ಕ್ಷೇತ್ರ ನಿತ್ಯ ನಿರಂತರವಾಗಿ ನಡೆಯಬೇಕೆಂದು ಯೋಗಭಾಗ್ಯವನ್ನು ಪ್ರಾಪ್ತ ಮಾಡಿಕೊಟ್ಟು ಇಡೀ ಸಮಿತಿಯವರಿಗೆ, ಸೇವೆ ಮಾಡಿಸಿದವರಿಗೆ, ಗ್ರಾಮ ರಾಷ್ಟ್ರಕ್ಕೆ ಮಹಾಲಕ್ಷ್ಮಿ ಪೂರ್ಣ ಕೃಪಾಕಟಾಕ್ಷ ಪ್ರಾಪ್ತಿ ಆಗ್ತದೆ ಅಂತ ನಾವು ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಕೊಡುವಂತ ಮಹಾಪ್ರಸಾದ. ಯಾವದಾದಿತ್ಯಸ್ತಪದೇ ಯಾವದ್ಭ್ರಾತಿ ಚಂದ್ರಮಾ ಯಾವದ್ವಾ ವಿಪ್ಲವಾಜ ತಾವಜ್ಜೀವಜಯಾಜ.